ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ದೇವದುರ್ಗ ತಾಲೂಕಿನ ಕರ್ಕಿಹಳ್ಳಿ ಗ್ರಾಮದಲ್ಲಿ ಸಾಕಷ್ಟು ಅಕ್ರಮ ಮರಳು ಸಾಗಾಣಿಕೆ ನಡೆಯುತ್ತಿದ್ದು, ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ತಡೆದು ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಲೋಕಾಯುಕ್ತಕ್ಕೆ ದೂರು ನೀಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಸರ್ವೆ ನಂಬರ್ 36/1ರಲ್ಲಿ 10ರಿಂದ 15 ಕೋಟಿ ಮರಳು ಸಂಗ್ರಹವಿದ್ದು, ಸಂಗ್ರಹವಿದ್ದ ಮರಳು ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳಿಗೆ ವಿಚಾರಿಸಿದರೆ ಯಾವುದೇ ಮಾಹಿತಿ ನೀಡುತ್ತಿಲ್ಲ. ಇದನ್ನು ನೋಡಿದರೆ ಅಧಿಕಾರಿಗಳು ಇದರಲ್ಲಿ ಭಾಗಿಯಾಗಿರಬಹುದು ಎಂಬ ಸಂಶಯ ವ್ಯಕ್ತವಾಗುತ್ತಿದೆ ಎಂದು ತಿಳಿಸಿದರು.
ಉಳಿದಂಥ ಏನು ಸ್ಟಾಕ್ ಯಾರ್ಡ್ ಅದಲ್ಲ, ಸ್ಟಾಕ್ ಮಾಲ್ ಅದಲ್ಲ, ಅದು ನಮ್ಮದಲ್ಲ. DMG ಅವ್ರ ಗಮನಕ್ಕೆ ತಂದ್ವಿ. DMG ಅವ್ರಿಗೆ ನಾನು ಇದು ಮಾಡೀನಿ, ವರದಿ ಕೊಟ್ಟಿವಿ. ಮತ್ತು ಇದ್ರ ಮುಂದುವರೆದು CEO ಹಟ್ಟಿ ಕಂಪ್ನಿ CEO Prakash ಅವ್ರಿಗೂ ಸಂಪರ್ಕ ಮಾಡಿದೆ. ಸಂಪರ್ಕ ಮಾಡಿದಾಗ ನಾನು ಈಗಾಗಲೇ ಕೂಡ ಸರ್ಕಾರಕ್ಕೆ ನಾವು ಈ ಸರೆಂಡರ್ ಮಾಡೋಕೆ ನಾವು ಲೆಟರ್ ಬರ್ದೀವಿ ಅಂತ ಹೇಳಿದರು. ಏನು ನಮ್ಗೆ ಬೇಡ ಬೇಡ ಈ ಮರಳು ಗಣಿಗಾರಿಕೆ ಬೇಡ ಇದ್ರದ್ದು ಇದು ಅಂತೇಳಿ ಸರೆಂಡರ್ ಮಾಡೋಕೆ ನಾವು ಲೆಟ್ರ್ ಬರ್ದೀವಿ ಅಂತ ಹೇಳಿದರು. ಮುಂದುವರೆದು ನಾನು ಒಂದು ನಂಬರ್ ಕೊಡ್ತೀನಿ, ನಮ್ಮ ಅಧಿಕಾರಿ ಜೊತೆಗೆ ಸಂಪರ್ಕ ಮಾಡಿರಿ, ಆ ಅಧಿಕಾರಿಗಳು ಎಲ್ಲ ಹೇಳ್ತಾರೆ ಅಂದಾಗ ಅಧಿಕಾರಿನ ಸಂಪರ್ಕ ಮಾಡಿದಾಗ ಹೇಳ್ದ ನಾನು ಈಗಾಗಲೇ ಎಲ್ಲ ನಡೆದಂಥದ್ದು ಏನು ನಮ್ಮ ಅಕ್ಕಪಕ್ಕದಾಗ ನಾದಲ್ಲ ಮರಳು ಗಣಿಗಾರಿಕೆ ಅದು ನಮ್ದಲ್ಲ, ಎಲ್ಲಿ ನಿಂತು ಹೇಳಂದ್ರೆ ಹೇಳ್ತೀನಿ, ನಾನು ಖುದ್ದು ಬಂದು ಹೇಳಂದ್ರೆ ಹೇಳ್ತೀನಿ, ನಮ್ದಲ್ಲ ಅಂತ ಹೇಳ್ತಾರೆ. ಇವ್ರನ್ನ ಕೇಳಿದ್ರೆ ಅದು ಎಲ್ಲ ಇದೆಲ್ಲ ಅಂತ ಒಂದು ಕಾಟಾಚಾರಕ್ಕೆ ಬಂದು ಒಂದು 60 ಲಕ್ಷದಷ್ಟು ಬಂದು ಮೊನ್ನೆ ಪ್ರಕರಣ ದಾಖಲು ಮಾಡ್ಯಾರ. ಅಲ್ಲಿ ಸುಮಾರು ಒಂದು 10-15 ಕೋಟಿಗೂ ಅಧಿಕ ಮೌಲ್ಯದ ಒಂದು ಮರಳು ಸಂಗ್ರಹ ಅದ. ಇತ್ತು ನಾನು ಡ್ರೋನ್ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದೀನಿ. ಸೆರೆ ಹಿಡಿದು ಆ ವಿಡಿಯೋ ಚಿತ್ರೀಕರಣ ಕೂಡ ಮಾಡೀನಿ. ಅದು ಯಾವುದು ಏನು ಅಂತೇಳಿ ಆಕೆನೇ ಸ್ಪಷ್ಟಪಡಿಸಲಿ. ಎಲ್ಲಿ ಎಲ್ಲಿ ಗಣಿಗಾರಿಕೆ ಅದ, ಅದೇನು 3 ಎಕರೆ ಅದಲ್ಲ, 3 ಎಕರೆ ಅಂತ ಹೇಳ್ತಾರೆ. ಅಲ್ಲಿ ಯಾವುದೇ ವೇ ಬ್ರಿಡ್ಜ್ ಇಲ್ಲ, CC camera ಇಲ್ಲ. ಅನಾಥರೈಸ್ಡ್ನಲ್ಲಿ ಈ ವೇ ಬ್ರಿಡ್ಜ್ ಅದ, CC camera ಅದ. ಮತ್ತು ಇದನ್ನ ಯಾರು ಅಂತ ಯಾರು ನೋಡ್ತಾರೆ ಅಂತ ಕೇಳಿದ್ರೆ ನಾನು ನೋಡೋದಿಲ್ಲ ಅಂತಾಳೆ. ಯಾರು ನೋಡ್ತಾರೆ? ನೀನು ನೋಡಲಿಲ್ಲ ಅಂದರೆ ನಾನು ನೋಡ್ತೆ, ಯಾರು ನೋಡ್ತಾರ? ನೀವು ಅಧಿಕಾರಿಯಾಗಿ ನಿನ್ನ ಎಲ್ಲ ಹಟ್ಟಿ ಕಂಪ್ನಿಗೆ ಪೂರ್ತಿ ಬಿಟ್ಬಿಟ್ಟಿನಿ ನಾನಂತ.
ನನಗೇನಿದಿಲ್ಲ. ಅವ್ರಂತಾರ ನಮ್ದೇನಿಲ್ಲ, ನಮ್ದೇನದು 3 ಎಕರೆ ನಮ್ದು ಅಂತ ಅವ್ರಂತಾರ. ಈಗ ನಂದೇನಿಲ್ಲ ಅಂತಾಳೆ. ಇದನ್ನು ಮುಂದುವರೆದು ಕೂಡ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದೀನಿ, ಪೊಲೀಸ್ ವರಿಷ್ಠಾಧಿಕಾರಿ ಗಮನಕ್ಕೆ ತಂದೀನಿ. ನಿಮ್ಗೆ ಏನು ದಾಖಲೆ ಬೇಕು ಎಲ್ಲ ದಾಖಲೆ ಕೊಡ್ತೀನಿ. ಅವ್ರ ಮೇಲೆ ಪ್ರಕರಣ ದಾಖಲು ಮಾಡೋಕೆ ಯಾಕೆ ಮೀನಾಮೇಷ ಎಣಿಸ್ತೀರಿ? ಅವ್ರು ಎಂಥ ಪ್ರಭಾವಿಗಳಿರಲಿ, ಆ ಪ್ರಭಾವಿಗಳ ಮೇಲೆ ಪ್ರಕರಣ ದಾಖಲು ಮಾಡಿ ನಿಮ್ಗೆ ದಾಖಲೆ ಕೊಡೋ ಜವಾಬ್ದಾರಿ ನಂದು.
ನಿಮ್ಮ ಸಸ್ಪೆಕ್ಟ್ ಯಾರು ಅಂತೀರಿ ನೀವು?
ಸಸ್ಪೆಕ್ಟ್ ಅನ್ನೋಕ್ಕೇನಿಲ್ಲ, ನನಗೆಲ್ಲ ಗೊತ್ತದ. ಸಸ್ಪೆಕ್ಟ್ ಬಹಿರಂಗ ಅದ.
ಯಾರು?
ಈಗ ಏನಾದಂದ್ರೆ ಈಗ ಹೇಳ್ತೀನಿ, ನನಗೆ ಅಗ್ರಿಮೆಂಟ್ ಮಾಡ್ಕೊಂಡಾರ ಒಂದು ನಿಮ್ಮ ಒಬ್ಬರು ಇವ್ರು ಹೊಲದ ಮಾಲಕರು ಅಗ್ರಿಮೆಂಟ್ ಮಾಡ್ಕೊಂಡಾರ.
ಅಲ್ಲ, ನಿಮಗಲ್ಲ, ನಮಗಲ್ಲ.
ಈ ಅಗ್ರಿಮೆಂಟ್ ಮಾಡ್ಕೊಂಡವ್ರು ಯಾರು? ವಿನೋದ್ ಕುಮಾರ್ ಅಂತೇಳಿ. ಇವಂದು ಇರೋದು 6 ಎಕರೆ ಚಿಲ್ಲರ ಅದ, ಹೌದಾ? ಇವನ್ ಮೇಲೆ ಪ್ರಕರಣ ದಾಖಲು ಮಾಡ್ಯಾರ. ಇಲ್ಲಿ ಅಗ್ರಿಮೆಂಟ್ ಅಂತ ತೋರಿಸ್ತಾರೆ. 6 ಎಕರೆ ಅದ, ಬರೀ ಇದ್ರಾಗ ನೋಡಿದ್ರೆ ಅಗ್ರಿಮೆಂಟ್ನಾಗ 3 ಎಕರೆ ಅಂತ ಅದ. ಬಿಡು, 6 ಎಕರೆ ಇರಲಿ, 3 ಎಕರೆ ಯಾವ ಭಾಗಕ್ಕೆ ಕೊಟ್ಟಿದ್ದಿ, ಯಾವ ಭಾಗಕ್ಕಿಲ್ಲ ಅಂತಲೂ ಇಲ್ಲ. ಇಲ್ಲಿ ನಡೆಯೋದೆಲ್ಲ ಅಕ್ರಮ. ಇಲ್ಲಿ ಏನ್ ಮಾಡ್ತಾರಂತ ಅವ್ರಿಗೆ ಗೊತ್ತು.
ಯಾರು ಹೊಡಿತೀರ?
ನೀವು ಅದ್ರ ಫೋಟೋ ತಗೊಂಡಿಲ್ಲ, ವಿಡಿಯೋ ಮಾಡಿಲ್ಲ.
ಅಕ್ರಮ ಒಡೆಯವರು ಅಟ್ಟಿ ಕಂಪ್ನಿಯವರೇ ಇದಕ್ಕೆಲ್ಲ ಸಾಥ್ ಕೊಡಕತ್ತಾರ. ಅಟ್ಟಿ ಕಂಪ್ನಿಯವರೇ ಭಾಗಿದಾರರು, ಅಟ್ಟಿ ಕಂಪ್ನಿಯವರೇ ಭಾಗಿದಾರರಾಗಿದ್ದಾರೆ. ಲೋಕಲ್ ಅಲ್ಲಿ ತನಿಖೆ, ಪೊಲೀಸ್ ಇಲಾಖೆ ತನಿಖೆ ಮಾಡ್ಲಿ ಅಂತ ನಾನು ಅವ್ರಿಗೂ ಕೆಲಸ ಕೊಡ್ಬೇಕಂತ, ನಾನೇ ಎಲ್ಲೋ ಕೆಲಸ ಮಾಡಿ ಅವ್ರಿಗೆ ಯಾಕೆ ಕೊಡ್ಬೇಕು? ನೀನ್ ಏನ್ ಮಾಡ್ತಿದ್ದಿ ಪೊಲೀಸ್ ಇಲಾಖೆಯವ್ರು ಅಂತೇಳಿ ನಾನು SP ಅವ್ರಿಗೂ ಕೂಡ ದೂರು ಸಲ್ಲಿಸಿದ್ದೆ.
ಯಾಕಂದ್ರೆ ಅಧಿಕಾರಿಗಳೇ ಬಂದು ಡೈರೆಕ್ಟ್ ಆಗಿ ಮಾಡಕ್ ಆಗಲ್ಲ.
ಅಲ್ಲ ಅಲ್ಲ ಅಲ್ಲ, ನಾನು ಯಾಕೆ ನಿಮಗೆ ಅಂದ್ರೆ ಹೋಗಿ ಕೇಳ್ರಿ, ನೀವು ಯಾರು ಸ್ಟಾಕ್ ಮಾಡ್ಯಾರಲ್ಲ, ಹೊಲ್ದಾಗ ಮಾಲ ಹಾಕ್ಯಾರಲ್ಲ, ಯಾರಿಗೆ ಕೇಳಿ ಹಾಕಿದ್ರಪ್ಪ ನೀವು ಅಂತ ಕೇಳಿದ್ರೆ ಅವ್ರು ಹೇಳ್ತಾರ. ಅವ್ರು ನೀವು ಯಾರಿಗೆ ಕೇಳಿ ಹಾಕಿದ್ರಿ, ಯಾರಿಗೆ ಲೀಸಿಗೆ ಕೊಟ್ರಿ ಅಂತ ಕೇಳಿದ್ರೆ ಅವ್ರು ಹೇಳೇ ಹೇಳ್ತಾರೆ, ಇಂಥವ್ರು ಬಂದಿದ್ರು, ಇಂಥವ್ರ ಮನೆಗೆ ಹೋಗಿ ಸಹಿ ಮಾಡಿ ಬಂದ್ವಿ ಅಂತ ಹೇಳ್ತಾರೆ
ಅದು ಸೆಕೆಂಡ್ ಪಾರ್ಟ್ ಯಾರು ಅಗ್ರಿಮೆಂಟ್?
ಅಂತ ಹೇಳಿ ಅದು ಹೆಸರು ಏನೇನಿಲ್ಲ.
ಅಲ್ಲ, ಮುಂದೆ ಏನು ಇಲ್ಲಿ
ಶ್ರೀನಿವಾಸ್ ಅಂತ. ಶ್ರೀನಿವಾಸ್ ಯಾರು? ಅಟ್ಟಿ ಕಂಪ್ನಿ ಹೆಸರು ಇರ್ಬೇಕು, ಸೆಕೆಂಡ್ ಪಾರ್ಟಿ ಹೆಸರು ಇಲ್ಲಿ ಇದಿಲ್ಲ ಅಂತ ನಾನು ಈಗಾಗಲೇ ಹೇಳಿದ್. ನಾನು ಎಲ್ಲ ಕೂಡ ದಾಖಲೆ ಸಹ ಕೊಟ್ಟಿನಿ, SP ಅವ್ರಿಗೆ ಕೊಟ್ಟಿನಿ, DC ಅವ್ರಿಗೆ ಕೊಟ್ಟಿನಿ, ಎಲ್ಲರಿಗೂ ಕೊಟ್ಟಿನಿ. ಯಾವುದೇ ಕಾರಣ ಮೀನಾಮೇಷ ಎಣಸಕೈತಾರ. ಇದರಿಂದ ತನಿಖೆ ಮಾಡಲಿ, ಯಾರು ತಪ್ಪಿತಸ್ಥರ ಅವ್ರ ಮೇಲೆ ಕಾನೂನು ಕ್ರಮ ಆಗ್ಬೇಕು, ಕ್ರಿಮಿನಲ್ ಕೇಸ್ ಆಗ್ಬೇಕು. ಇಂಥ ಅಕ್ರಮ ಮರಳುಗಾರಿಕೆ ತಡೆಗಟ್ಟಬೇಕು. ನಾವು ಬರೀ ಒಂದು 10-15 ಟನ್ ಮ್ಯಾಗ ಹಾಕೊಂಡು ಹೋದ್ರೆ ಅದು ಅಕ್ರಮ ಅಂತ ಅಂತೀವಿ ನಾವು. ಅದರಿಂದ ಅದಕ್ಕಿಂತ ಜಾಸ್ತಿ ಅಕ್ರಮ ಮಾಡೋರ, ಲೂಟಿ ಮಾಡೋರ.
ಈ ಸಂದರ್ಭದಲ್ಲಿ ಶರಣಗೌಡ, ಆಂಜನೇಯ ನಾಯಕ್, ಮಂಜುನಾಥ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.